ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟಿಸಿದ ಶಾಸಕ ಅಶೋಕ್ ಪಟ್ಟಣ್. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಆರ್ ಹಾಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ರಾಮದುರ್ಗ ಪಟ್ಟಣದ ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪ, ತುರನೂರು, ರಾಮದುರ್ಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾನತೆಯ ಹರಿಕಾರ, ಯುವಜನತೆಯ ಆಶಾಕಿರಣ, ಬಡವರ ಬಂಧು, ಸಹೃದಯಿ ಧೀಮಂತ ನಾಯಕರಾದ, ರಾಜಕೀಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳೆತೊರಗಲ್ ಗ್ರಾಮದ ನಿವಾಸಿ, ಗೊಡಚಿ ಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಜಹೂರ್ ಆರ್ ಹಾಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉಚಿತ ಆರೋಗ್ಯ ತಪಾಸಣೆ, ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ, ಹಲ್ಲು ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಶಾಸಕ ಅಶೋಕ್ ಪಟ್ಟಣ್ ರವರು ಉದ್ಘಾಟಿಸಿ ಮಾತನಾಡಿದರು. ಪ್ರಸ್ತಾಪವಾಗಿ ತಾಲೂಕು ವೈದ್ಯಾಧಿಕಾರಿ ನವೀನ್ ನಿಜಗುಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೈದ್ಯರು, ರಾಜಕೀಯ ಮುಖಂಡರು, ಹಿರಿಯರು, ಜಹೂರ್ ಹಾಜಿ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ದೇವರು ಒಳ್ಳೇದು ಮಾಡಲಿ. ಎಲ್ಲ ಯಾಕಂದ್ರೆ ಬಡವರಿಗೆ ಒಂದು ಬಿ ಪಿ ಚೆಕ್ ಮಾಡಬೇಕು, ಶುಗರ್ ಚೆಕ್ ಮಾಡಬೇಕು ಅಂದ್ರೆ ದವಾಖಾನೆಗೆ ಹೋದ್ರೆ ನೂರಾರು ರೂಪಾಯಿ ಖರ್ಚಾಗುತ್ತೆ. ಆದ್ರಿಂದ ನಿಮಗೆ ಫ್ರೀ ಮಾಡೋದ್ರಿಂದ ಇವತ್ತಿನ ದಿನ ಬಹಳ ಎಲ್ಲ ಬಡ ಜನಕ್ಕೆ ಅನುಕೂಲ ಆಗುತ್ತೆ. ಇದೇ ರೀತಿ ನೀವು ಆಗಲಿ, ನಾವಾಗಲಿ, ಆರು ತಿಂಗಳಿಗೆ, ಒಂದು ವರ್ಷಕ್ಕೆ ಒಂದ್ಸರಿ ಈ ತರ ಕ್ಯಾಂಪ್ಗಳು ಮಾಡಿದ್ರೆ ಬಡ ಜನಕ್ಕೆ ಬಹಳ ನ್ಯಾಯ ಆಗುತ್ತದೆ. ಮತ್ತು ನಮ್ಮ ರಾಮದುರ್ಗ ತಾಲೂಕಿನ ವೈದ್ಯಾಧಿಕಾರಿಗಳೆಲ್ಲ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಂಥ ಕ್ಯಾಂಪ್ಗಳಿಂದ. ತಾವೆಲ್ಲ ಸದುಪಯೋಗ ಪಡ್ಕೋಬೇಕೆಲ್ಲ. ಕಣ್ಣಿಂದ ಆಗಲಿ, ಬಿ ಪಿ ಆಗಲಿ, ಶುಗರ್ ಆಗಲಿ, ಡಾಕ್ಟರ್ ಹತ್ರ ತಪಾಸಣೆ ಮಾಡಿಕೊಂಡು ಅವ್ರು ಹೇಳಿರ್ತಕ್ಕಂತೆ ಔಷಧಿಗಳು ತಗೊಂಡು ಉಪಚಾರ ಮಾಡಿಕೊಂಡು ನಿಮ್ಮ ದೇಹವನ್ನು ಸರಿಯಾಗಿರ್ಬೇಕು ಅಂತ ನಾನು ಈ ಮೂಲಕ ಎಲ್ಲ ಬಯಸ್ತೀನಿ. ಮತ್ತೆ ಮುಂದಿಂದು ಮುಂದಿನ ವರ್ಷ ನಾವು ಕೂಡ ಬಹಳ ಇನ್ನ ಇನ್ನೂ ಸ್ವಲ್ಪ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇನ್ನೊಂದು ದೊಡ್ಡ ಕ್ಯಾಂಪ್ ಮಾಡೋಣ. ಬೆಳಗಾವಿಯಿಂದ ಕೂಡ ದೊಡ್ಡ ದೊಡ್ಡ ಡಾಕ್ಟರ್ ಕೆ ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕಳಿಸಿ ಸಾರ್ವಜನಿಕವಾಗಿ ಬಹಳ ಬಹಿರಂಗ ಮಾಡೋಣ ಇನ್ನೊಂದ್ಸರಿ. ಇದು ಬರೀ ಇಂಜಿನಿಯರ್ ಆಯ್ತು, ಬರೀ ಮಾಡ್ತಾ ಇರೋದು. ನಾವು ಒಂದ್ಸತಿ ವಿದ್ಯಾಚರಣ ವಿದ್ಯಾ ಚೇತನ ಕಾಲೇಜು ಒಂದ್ಸರಿ ಮಾಡಿದ್ವಿ ಬಹಳ ಹಿಂದೆ. ಅದೇ ರೀತಿ ಎಲ್ಲ ಅನುಕೂಲ ನಮಗೆ ನಾವು ಆ ದೇವ ಹಜಿ ಸೇರಿ ಒಗ್ಗಟ್ಟಾಗಿ ಮಾಡಿ ಇನ್ನೊಂದು ದೊಡ್ಡ ಕ್ಯಾಂಪ್ ಮಾಡ್ತೀವಿ. ಬಡವರಿಗೆ ನಾವು ಯಾವಾಗಲೂ ಕೂಡ ಅವರ ಹಿತದೃಷ್ಟಿಯಿಂದ ಅವ್ರ ಆರೋಗ್ಯ ಕಾಪಾಡೋಕ್ಕೋಸ್ಕರ ನಾವು ಛಲ ಛಲದಿಂದ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಎಲ್ಲ ಚೆಕಪ್ ಮಾಡಿಕೊಂಡು ಎಲ್ಲ ಆರೋಗ್ಯ ಅಂತ ಕೇಳ್ಕೊಂಡು.
ನನ್ನ ಕೈಯಲ್ಲಿ ಮಾತಾಡ್ಕೊಂಡ ಮಾತಾಡೋಕ್ಕೆ ಅವಕಾಶ.
ಈ ಹುಟ್ಟುಹಬ್ಬದ ಶುಭಾಶಯದ ನಿಮಿತ್ತ ಅವ್ರೇನು ಪ್ರೋಗ್ರಾಮ್ ಹಾಕೊಂಡಿದ್ದಾರಲ್ಲ, ಇದು ಒಳ್ಳೆ ಕಾರ್ಯಕ್ರಮ. ನಾವೇನು ಮಾಡ್ತೀವಿ, ಹುಟ್ಟುಹಬ್ಬ ಅಂದ ಕೂಡಲೇ ಕೇಕ್ ಕಟ್ ಮಾಡ್ತೀವಿ, ಆಮೇಲೆ ಅದೆಲ್ಲ ಮೋಜು ಮಸ್ತಿ ಅಂತ ಮಾಡ್ತೀವಿ. ಅದು ಮಾಡೋಕ್ಕಿಂತ ನೀಗಿದಂಥವ್ರು, ಎಲ್ಲರಿಗೆ ನಾನು ಅನ್ನೋದಿಲ್ಲ, ನೀಗಿದಂಥವ್ರು ಇಂಥದ್ದು ಉಚಿತ ಶಿಬಿರಗಳನ್ನು, ಆರೋಗ್ಯದ ಶಿಬಿರಗಳನ್ನ ಇಟ್ಕೊಂಡ್ರಂದ್ರೆ ಜನರಿಗೆ ಒಳ್ಳೇದಾಗ್ತೈತಿ. ಅದಕ್ಕಾಗಿ ನಾನು ಅವ್ರಿಗೆ, ಜಹೂರ್ ಹಾಜಿ ಅನ್ನೋರಿಗೆ ಮತ್ತೊಮ್ಮೆ ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಇದು ರಕ್ತದಾನ ಶಿಬಿರ ಇಟ್ಕೊಂಡಾರ, ಆಮೇಲೆ ಆರೋಗ್ಯದ ಅಂದ್ರೆ ಹಲ್ಲಿನ ಹಲ್ಲಿನ ತಪಾಸಣೆ, ಕಣ್ಣಿನ ತಪಾಸಣೆ, ಹೀಗೆಲ್ಲ ಕಾರ್ಯಕ್ರಮ ಹಾಕ್ಕೊಂಡು ಮಾಡಿದಾರಲ್ಲ, ಇದು ಒಳ್ಳೆಯ ಯೋಜನೆ. ಇದು ಇಂಥ ಕಾರ್ಯಕ್ರಮಗಳು ಆಗಾಗ ದೊಡ್ಡ ಮಂದಿ ನೀಗಿದವರು, ನೀಗಿ ನೀಗುವಂಥವ್ರು ಇಂಥ ಬರ್ತಡೇದೊಳಗೆ ಇಂಥ ಕಾರ್ಯಕ್ರಮದಲ್ಲಿ ಇಂಥ ಒಳ್ಳೆ ಆರೋಗ್ಯ ಶಿಬಿರಗಳನ್ನ ಇಟ್ಕೊಂಡ್ರಂದ್ರೆ ಬಡ ಜನರಿಗೆ ಅನುಕೂಲ ಆಕೈತಿ, ಮಧ್ಯಮ ಜನ ಜನರಿಗೆ ಅನುಕೂಲ ಆಗ್ತೈತಿ. ಅದಕ್ಕೆ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಆಮೇಲೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ. ದೀರ್ ಅವ್ರಿಗೆ ಜಹೂರ್ ಹಾಜಿ ಅನ್ನೋರಿಗೆ ದೀರ್ಘ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ದೇವರವ್ರಿಗಿನ್ನ ಹೆಚ್ಚಿನ ಸ್ಥಾನವನ್ನು, ಹೆಚ್ಚಿನ ಆರೋಗ್ಯವನ್ನು, ಐಶ್ವರ್ಯವನ್ನು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು.